ನಮಸ್ಕಾರ ಗೆಳೆಯರೇ, ನಿಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಯಾರು ನಮ್ಮ YouTube ಚಾನಲನ್ನು ಮೊದಲನೇ ಬಾರಿಗೆ ನೋಡುತ್ತೀರೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಈ ವಿಡಿಯೋನ ನೋಡಿದ ಮೇಲೆ ನಿಮಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ ಬನ್ನಿ, ನಾವಿವತ್ತು ಮಿಡಿ ಸೌತೆಕಾಯಿ ಕೃಷಿಯ ಬಗ್ಗೆ ಒಂದು ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ರೈತರು ಮೊದಲನೇ ಬಾರಿಗೆ ಮಿಡಿ ಸೌತೆಯನ್ನು ಬೆಳೀತಾ ಇದ್ದಾರೆ. 1 ಎಕರೆ ಹೊಲದಲ್ಲಿ ಈ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಇದು ಬಂದುಬಿಟ್ಟು 1.5 ತಿಂಗಳಿಗೆ ಮೊದಲನೇ ಕಟಾವಿನಿಂದ ಪ್ರಾರಂಭವಾಗುತ್ತೆ. ಸೊ ಸ್ನೇಹಿತರೆ, ಇದರ ಬೆಳೆಯ ಒಂದು ಸಂಕ್ಷಿಪ್ತ ವಿವರವನ್ನು ಹೇಳ್ತೇನೆ. ಇದು ಮಿಡಿ ಸೌತೆ ಅಂತಕ್ಕಂಥ ಒಂದು ಅಲ್ಪಾವಧಿ ಬೆಳೆ. ಇದನ್ನು ಅತಿ ಹೆಚ್ಚಾಗಿ ಉಪ್ಪಿನಕಾಯಿಯನ್ನು ಮಾಡಲು ಉಪಯೋಗಿಸುತ್ತಾರೆ. ಇದು ವಿದೇಶಕ್ಕೆ ರಫ್ತಾಗುವ ಒಂದು ಬೆಳೆಯಾದ್ದರಿಂದ ಇದನ್ನು ಒಪ್ಪಂದದ ಮೂಲಕ ಕೃಷಿಯನ್ನು ಮಾಡಬೇಕು ಸ್ನೇಹಿತರೆ. ಇದಕ್ಕೆ ಎಲ್ಲ ಈ ಡ್ರಿಪ್ಪು ಮತ್ತು ಮಲ್ಚಿಂಗು ಮತ್ತು ಇದಕ್ಕೆ ಕಟ್ಟುವಂಥ ದಾರ, ಔಷಧೋಪಚಾರ, ಬೀಜ ಎಲ್ಲ ಕಂಪನಿಯವರೇ ಕೊಡುತ್ತೆ. ಮತ್ತು ಈ ಬೆಳೆಯನ್ನು ಕೂಡ ಅವರೇ ಬೈಬ್ಯಾಕನ್ನು ಕೂಡ ಮಾಡ್ತಾಯಿದ್ದಾರೆ. ಈ ಬೆಳೆಗೆ ಬಂದುಬಿಟ್ಟು ಮೊದಲನೇ ಗ್ರೇಡ್ಗೆ 45 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಎರಡನೇ ಗ್ರೇಡಿಗೆ 25 ರೂಪಾಯಿ ಮತ್ತು ಮೂರನೇ ಗ್ರೇಡಿಗೆ 13 ರೂಪಾಯಿ. ಹೀಗೆ ನಾವು ಯಾವ ರೀತಿ ನಮ್ಮ ಬೆಳೆಯನ್ನು ಸಂರಕ್ಷಣೆ ಮತ್ತು ಔಷಧೋಪಚಾರದಿಂದ ನಾವು ಸರಿಯಾದ ಸಮಯದಲ್ಲಿ ನಮ್ಮ ಬೆಳೆಯನ್ನು ನಿರ್ವಹಣೆ ಮಾಡುತ್ತೇವೋ ಅದರ ತಕ್ಕನಾಗಿ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಾವು ಸ್ವಲ್ಪ ಔಷಧೋಪಚಾರವನ್ನು ಲೇಟಾಗಿ ಮಾಡಿದರೆ ಈ ಥರ ರೋಗವು ಕೂಡ ಅಟ್ಯಾಕ್ ಆಗುವ ಸಂಭವ ಕೂಡ ಇರುತ್ತೆ. ಆದ್ದರಿಂದ ನಾವು ಅಗದಿ ಕೇರ್ಫುಲ್ಲಾಗಿ ಈ ಬೆಳೆಯನ್ನು ನಾವು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಒಂದು ತಿಂಗಳ ಕಾಲ, ಒಂದು ತಿಂಗಳವರೆಗೆ ನೀವು ಇದನ್ನು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ದೇ ಆದಲ್ಲಿ ನಿಮಗೆ ಅತಿ ಲಾಭದ ಒಂದು ಕೃಷಿಯನ್ನು ನೋಡಬಹುದು. ಇದಕ್ಕೆ ಸ್ವಲ್ಪ ಆಳುಗಳ ಖರ್ಚು ಕೂಡ ಆಗುತ್ತೆ. ಮನೆಯವರು ಕೂಡ ಒಂದು 4ರಿಂದ 5 ಜನ ಇದ್ದರೆ ಇದನ್ನು ಅತಿ ಸುಲಭವಾಗಿ 1 ಎಕರೆಯಲ್ಲಿ ನಾವು ಈ ಬೆಳೆಯನ್ನು ಮಾಡ್ಬೋದು. ಕನಿಷ್ಠ ಪಕ್ಷ 1 ಎಕರೆಗೆ 5ರಿಂದ 6 ಲಕ್ಷಗಳವರೆಗೆ ನಾವು ಲಾಭದ ನಿರೀಕ್ಷೆಯನ್ನು ಕಾಣಬಹುದು. ನೋಡಿ ಸ್ನೇಹಿತರೆ, ಇದನ್ನು ಈಗಾಗಲೇ ದಾರವನ್ನು ಕಟ್ಟಬೇಕಾಗಿತ್ತು. ಸೊ ಈಗ ಕಟ್ತಾ ಇದ್ದಾರೆ. ಒಂದೆರಡು ದಿವಸ ಲೇಟ್ ಆಗಿದ್ದಕ್ಕೆ ಸ್ವಲ್ಪ ಇದಾಗಿದೆ, ಡಿಲೇ ಆಗ್ತಾಯಿದೆ. ಮುಂದೆ ಬೆಳೆಯುವಂಥ ರೈತ ಬಾಂಧವರಿಗೆ ನನ್ನ ವಿನಂತಿ ಏನಂದರೆ, ನೀವು ಈ ರೀತಿ ಲೇಟಾಗಿ ಮಾಡಬೇಡಿ. ಯಾಕಂದರೆ ನಾವು ಎಷ್ಟು ಬೇಗ ಎಚ್ಚೆತ್ತುಕೊಳ್ತೀವೋ ಅದರಲ್ಲಿ ಅಷ್ಟು ಲಾಭದ ಅಂಶವನ್ನು ನಾವು ನೋಡಬಹುದು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಎಷ್ಟು ತನ್ನ ಬಗ್ಗೆ ಕೇರ್ಫುಲ್ಲಾಗಿ ತಪ್ಪು ಮಾಡಲಾರದೆ ಇರುವಂಥ ಒಂದು ಸಿಚುವೇಶನ್ನ ಕಂಡುಕೊಳ್ತಾನೋ, ಅದೇ ರೀತಿ ಕೂಡ ನಮ್ಮ ಬೆಳೆಯನ್ನು ನಾವು ಎಲ್ಲಿ ತಪ್ಪು ಆಗ್ತಾಯಿದೆ ಅನ್ನುವಂತಕ್ಕಂಥ ಒಂದು ಪರಿಧಿಯನ್ನು ನಾವು ಬೇಗ ಕಂಡುಕೊಂಡಿದ್ದೇ ಆದಲ್ಲಿ ನಾವು ನಷ್ಟವನ್ನು ತಪ್ಪಿಸ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನಿದೆ ಅಂತಕ್ಕಂಥ ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ರೀತಿ ಮುಂದೆ ಈ ಬೆಳೆಯನ್ನು ಮಾಡುವಂಥ ರೈತರು ಕೂಡ ಅವರಿಗೆ ಏನಾದರೂ ಮಾರ್ಗದರ್ಶನ ಬೇಕಾಗಿದ್ದಲ್ಲಿ ನಮ್ಮ youtube chanalನ್ನು ಖಂಡಿತ ನೋಡ್ತಾ ಬನ್ನಿ. ನಾವು ಇದೇ ಥರ ವಿಡಿಯೋವನ್ನು ಮಾಡ್ತಾ ಇರ್ತೀವಿ. ನೋಡಿ, ಚಿಕ್ಕ ಹುಡುಗನು ಕೂಡ ರೈತ ಈ ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದಾನೆ. ಸೊ ಸ್ನೇಹಿತರೆ ನೋಡಿ, ನಾವು ಮನೆಯಲ್ಲಿ ಒಂದು 4ರಿಂದ 5 ಜನ ಇದ್ದರೆ 1 ಎಕರೆ ಹೊಲದಲ್ಲಿ ಈ ಕೃಷಿಯನ್ನು ಅತಿ ಸುಲಭವಾಗಿ ಮಾಡಬಹುದು. ನೋಡಿ, ಈ ಥರ ದಾರವನ್ನು ಕಟ್ಟಿದ್ದಾರೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಒಂದು ಮಿಡಿ ಸೌತೆ ಆಗಿದೆ. ಇನ್ನೇನಿದು ಇನ್ನೂ ಒಂದು ವಾರದಲ್ಲಿ ಬೆಳೆ ಕಟಾವಿಗೆ ಬರುತ್ತೆ. ಸುಮಾರು 2 ತಿಂಗಳುಗಳ ಕಾಲ ಈ ಬೆಳೆ ಬರೋದ್ರಿಂದ ನಮಗೆ ಅತಿ ಲಾಭದ ನಿರೀಕ್ಷೆಯನ್ನು ಕೂಡ ಈ ರೈತರು ಕಂಡುಕೊಂಡಿದ್ದಾರೆ. ಪ್ರಥಮ ಬಾರಿಗೆ ತಮ್ಮ ಹೊಲದಲ್ಲಿ ಈ ಬೆಳೆಯನ್ನು ಮಾಡಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತಕ್ಕಂಥ ಒಂದು ಈ ಬೆಳೆ. ಸ್ನೇಹಿತರೆ, ಇದೇ ಥರ ನಮ್ಮ ವಿಡಿಯೋವನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.